ಸ್ವಾಮಿ ಕೊರಗಜ್ಜ. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ತುಂಬಿರಲಿ. ಸದಾ ನಿಮ್ಮ ಪಾಲಿಗೆ ವಿಜಯ ಇರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ಕಷ್ಟ ಇರ್ಬೋದು, ಅಥವಾ ಏನೋ ಒಂದು ಆಸೆ ಕೋರಿಕೆ ಇರ್ಬೋದು. ಕೆಲವು ಸಲ ನಾವು ಆ ಥರ ಇರಬೇಕು, ಈ ಥರ ಇರಬೇಕು ಜೀವನದಲ್ಲಿ, ಅಥವಾ ನಮ್ಮವರು, ನಾವು ಪ್ರೀತಿ ಮಾಡುವಂತಹ ವ್ಯಕ್ತಿಗಳಿರ್ಬೋದು, ನಮ್ಮ ಮನೆಯವರು ಇರ್ಬೋದು, ಮಕ್ಕಳಿರ್ಬೋದು, ನಾವು ಅಂದ್ಕೊಳ್ತೇವೆ ಅವರ ಬಗ್ಗೆನೂ. ಸೊ ನಿಮ್ಮ ಜೀವನದಲ್ಲಿ ನೀವು ನಿಮಗೋಸ್ಕರ ಇರ್ಬೋದು, ನಿಮ್ಮವರಿಗೋಸ್ಕರ ಇರ್ಬೋದು, ಏನೇ ಒಂದು ಆಸೆ ಕನಸುಗಳನ್ನು ಕಟ್ಟಿಕೊಂಡಿರ್ಬೋದು, ಅಥವಾ ಇದು ಕೆಲಸ ಆಗಬೇಕು ನಂದು, ಅದು ಕೆಲಸ ಆಗಬೇಕು, ಆಗುತ್ತಾ? ಕೆಲವೊಂದು ಸಲ ಬಿಸ್ನೆಸ್ ರಿಲೇಟೆಡ್ ಸಮಸ್ಯೆಗಳಿರ್ಬೋದು, ಆಸೆ ಕೋರಿಕೆ ಇರ್ಬೋದು, ಬಿಸ್ನೆಸ್ಸನ್ನು ದೊಡ್ಡದಾಗಿ ಮಾಡಬೇಕು ಅಥವಾ ಸಣ್ಣದೊಂದು ವ್ಯಾಪಾರ ಮಾಡ್ತೇನೆ, ಸೊ ಆಗುತ್ತಾ, ಏನು ಮಾಡಬೇಕು? ಕೆಲವೊಂದು ಸಲ ನಾವು ತುಂಬ ಅಂದರೆ ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡು ಒಂದು ಕೆಲಸಕ್ಕೆ ಕೈ ಹಾಕ್ತೇವೆ, ಬಟ್ ಅದು ಸ್ಟಾರ್ಟಿಂಗಲ್ಲಿ ಏನೋ ಒಂದು ಚೆನ್ನಾಗಿ ನಡೆಯುತ್ತೆ, ಮಿಡ್ಲಲ್ಲಿ ಕೈ ಕೊಡುತ್ತೆ. ಅದರಿಂದ ನಮಗೆ ತುಂಬ ಲಾಸ್ ಆಗುತ್ತೆ. ಲಾಸ್ ಆಗೋದಕ್ಕಿಂತಲೂ ತುಂಬ ಟೆನ್ಷನ್ ಆಗುತ್ತೆ, ನೆಮ್ಮದಿ ಹಾಳಾಗುತ್ತೆ. ಮುಂದೆ ನಾವು ಯಾವ ಬಿಸ್ನೆಸ್ ಮಾಡಬೇಕು ಮಾಡಬಾರ್ದು ಅನ್ನೋದೇ ನಮಗೆ ಗೊತ್ತಾಗಲ್ಲ. ಇವಾಗ ಕೆಲವರಿಗೆ ಮದುವೆಗೆ ಸಂಬಂಧಿಸಿದ ಸಮಸ್ಯೆ ಇರುತ್ತೆ, ಏಜ್ ಆಗ್ತಾ ಇರುತ್ತೆ, ಮದುವೆ ಆಗಲ್ಲ, ಅಥವಾ ಲವ್ ಮ್ಯಾರೇಜ್ ಇರ್ಬೋದು, ಪ್ರೀತಿಸಿದ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮನೆಯಲ್ಲಿ ಒಪ್ತಾ ಇಲ್ಲ ಅನ್ನೋದಿರ್ಬೋದು, ಅಥವಾ ನಿಮಗೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಇರಬಹುದು, ಅಥವಾ ಇನ್ಯಾವುದೇ ರೀತಿಯಿಂದಾಗಿ ಮಾನಸಿಕವಾಗಿ ನೆಮ್ಮದಿಯ ಕೊರತೆ ಇರಬಹುದು, ಮಕ್ಕಳ ಮದುವೆಯ ಬಗ್ಗೆ ಚಿಂತೆ ಇರ್ಬೋದು, ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇರ್ಬೋದು, ಆಸ್ತಿಗೆ ಸಂಬಂಧಿಸಿದ ವಿಷಯ ಇರಬಹುದು, ಅಥವಾ ಗೌರ್ಮೆಂಟ್ ಜಾಬ್ ಸಿಗುತ್ತಾ ಇಲ್ವಾ. ಸೊ ಕೆಲವರು ಪ್ರೈವೇಟ್ ಜಾಬ್ಗೆ ಹೋಗದೆ ಗೌರ್ಮೆಂಟ್ ಜಾಬ್ಗೋಸ್ಕರನೇ ಟ್ರೈ ಮಾಡ್ತಾ ಇರ್ತಾರೆ, ಕೆಲವರು ಪ್ರೈವೇಟಲ್ಲಿ ಇಟ್ಕೊಂಡು ಗೌರ್ಮೆಂಟ್ ಜಾಬಿಗೋಸ್ಕರ ಟ್ರೈ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಏನಂದರೆ ದಿನಗಳು ಹೋಗ್ತಾ ಇರುತ್ತೆ, ಏಜಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಬಟ್ ಇಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು, ಸಕ್ಸಸ್ ಅನ್ನೋದು ಸಿಗಲ್ಲ. ಕೆಲವರಿಗೆ ಕೋರ್ಟಿನಲ್ಲಿ ಕೇಸ್ ಇರುತ್ತೆ, ಆ ಕೇಸ್ ಕ್ಲಿಯರೂ ಆಗಲ್ಲ, ಈ ಕಡೆಯವರಿಗೆ ಮನಸ್ಸಿಗೆ ನೆಮ್ಮದಿನೂ ಸಿಗಲ್ಲ. ಹಾಗಾಗಿ ಇವತ್ತು ನಾನು ನಿಮ್ಮ ಎರಡು ಪ್ರಶ್ನೆಗೆ, ಯಾವುದೇ ಎರಡು ಪ್ರಶ್ನೆಯನ್ನು ನೀವು ಕೇಳ್ಕೊಳ್ಬೋದು, ಇಲ್ಲ ಒಂದೇ ಒಂದು ಪ್ರಶ್ನೆ ಉಂಟು ಅಂದ್ರೂ ಓಕೆ. ಆ ದೈವ ದೇವರಿಂದ ಏನು ಸಂದೇಶ ಬರುತ್ತೆ ನಿಮಗೆ, ಸೊ ಅವ್ರು ನಿಮಗೆ ಏನು ಗೈಡ್ ಮಾಡ್ತಾ ಇದ್ದಾರೆ ನಿಮ್ಮ ಜೀವನಕ್ಕೆ, ನಿಮ್ಮ ಲೈಫಲ್ಲಿ ಅದು ಸಕ್ಸಸ್ ಆಗುತ್ತಾ, ನೀವು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ಏನು ಮಾಡಬೇಕು, ಯಾವ ರೀತಿ ಹೋದರೆ ನೀವು ಸಕ್ಸಸ್ ಆಗ್ತೀರಾ, ನೀವು ಅಂದ್ಕೊಂಡಿದ್ದು ಆಗ್ತದೆ. ಕೆಲವೊಂದು ಸಲ ಮದುವೆಯ ಜೀವನ ಕೂಡ ಚೆನ್ನಾಗಿ ಇರಲ್ಲ, ತುಂಬ ಸಮಸ್ಯೆಗಳು ಬರ್ತಾ ಇರುತ್ತೆ. ಕೆಲವರಿಗೆ ಮಕ್ಕಳಾಗಿರಲ್ಲ, ಇನ್ನು ಕೆಲವರಿಗೆ ಮನೆಯಲ್ಲಿ ಒಂದು ರೀತಿಯ ಸಮಸ್ಯೆಗಳಿರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಸಮಸ್ಯೆ, ನೋವು, ದುಃಖ ಇರುತ್ತೆ. ಕೆಲವರು ಹೇಳ್ಕೊಳ್ತಾರೆ, ಇನ್ನು ಕೆಲವರು ಹೇಳ್ಕೊಳ್ಳಲ್ಲ. ಹೇಳ್ಕೊಂಡ್ರೂ ಅದಕ್ಕೆ ಪರಿಹಾರ ಸಿಗುತ್ತಾ ಇಲ್ಲ. ಇವತ್ತು ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು, ಸಮಸ್ಯೆಯನ್ನು ಇಟ್ಕೊಂಡು, ಎಂಥದ್ದೇ ನೋವು ದುಃಖ ಇರಬಹುದು, ಆದರೆ ಆ ದೈವ ದೇವರಿಂದ ನಿಮಗೆ ಏನು ಸಂದೇಶ ಸಿಗುತ್ತೆ, ಅವ್ರು ನಿಮಗೆ ಏನು ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಅಂತ ನೋಡುವ. ಇಲ್ಲಿ ನಾನು ನಿಮಗೆ ಎರಡು ದಾಸವಾಳ ಹೂಗಳನ್ನು ತೋರಿಸಿದ್ದೇನೆ. ಈ ಎರಡು ದಾಸವಾಳ ಹೂಗಳಲ್ಲಿ ನಿಮಗೆ ಯಾವ ಒಂದು ದಾಸವಾಳ ಹೂ ಇಷ್ಟ ಆಗುತ್ತೆ? ಮೊದಲನೇದಾಗಿ ಕೆಂಪು ಬಣ್ಣದ್ದು, ಎರಡನೇದಾಗಿ ಗುಲಾಬಿ ಬಣ್ಣದ್ದು, ಲೈಟ್ ಗುಲಾಬಿ ತೋರಿಸಿದ್ದೇನೆ. ಕೊರಗಜ್ಜನಿಗೆ ಕಾಡ ಹೂವು ಅಂದರೆ ತುಂಬ ಇಷ್ಟ, ದಾಸವಾಳದ ಹೂವು. ಹಾಗಾಗಿ ನಾನಿವತ್ತು ದಾಸವಾಳದ ಹೂ ನನಗೆ ಯಾವ ಥರ ಪ್ರೇರಣೆ ಆಗುತ್ತೆ ಆ ಥರ ನಾನು ಮಾಡ್ತೇನೆ, ಪ್ರಾರ್ಥನೆ ಮಾಡಿಬಿಟ್ಟು. ಸೊ ಇವತ್ತು ನಾನು ನಿಮಗೆ ದಾಸವಾಳದ ಹೂವನ್ನು ಇಟ್ಟಿದ್ದೇನೆ. ಸೊ ಈ ಎರಡು ದಾಸವಾಳದ ಹೂಗಳಲ್ಲಿ ಫಸ್ಟ್ ಏನು ಮಾಡಬೇಕು, ನಿಮ್ಮದು ಇಷ್ಟ ದೈವ ದೇವರು, ಗುರುಗಳು, ಮನೆ ದೇವರು, ಸರ್ವಶಕ್ತನಾದ ಭಗವಂತ, ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಯಾವ ಪ್ರಶ್ನೆ ಉಂಟು ನಿಮ್ಮದು? ಪ್ರಶ್ನೆಯನ್ನು ಕೇಳಿದ ನಂತರ ಪ್ರಾರ್ಥನೆ ಮಾಡಿ. ಇನ್ನೊಮ್ಮೆ ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೆ ಆಗುತ್ತೆ? ಕೆಂಪು ಬಣ್ಣದ್ದಾಗುತ್ತಾ, ಪಿಂಕ್ ಕಲರದ್ದಾಗುತ್ತಾ, ಯಾವುದು ಆಕರ್ಷಣೆ ಆಗುತ್ತೆ ಆ ಹೂವನ್ನು ನಿಮ್ಮ ಮೊದಲನೇ ಪ್ರಶ್ನೆಗೆ ಆಯ್ಕೆಯಾಗಿ ತಗೊಳ್ಳಿ. ಮತ್ತು ಎರಡನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೇನೆ. ಪ್ರಾರ್ಥನೆಯನ್ನು ಮಾಡಿ. ಆನಂತರ ಉಳಿದದ್ದು ಇರುತ್ತೆ ಅಲ್ಲ, ಅದು ನಿಮ್ಮ ಪ್ರಶ್ನೆಗೆ ಉತ್ತರ ಆಗಿರುತ್ತೆ. ಮೊದಲಿಗೆ ನೀವು ಪ್ರಾರ್ಥನೆಯನ್ನು ಮಾಡಬೇಕು, ಎರಡನೇ ಸಲನೂ ಪ್ರಾರ್ಥನೆ ಮಾಡಬೇಕು. ಎರಡು ಪ್ರಶ್ನೆಗೂ ಒಂದೇ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕಿಲ್ಲ. ಮನಸ್ಸಿನಲ್ಲಿ ಖುಷಿ ಖುಷಿಯಾಗಿರಿ, ಯಾವುದಕ್ಕೂ ಕಣ್ಣೀರು ಹಾಕಬೇಡಿ, ನೋವು ಪಡಬೇಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಂದು ಆಸೆ ಕೋರಿಕೆಯನ್ನು ಈಡೇರಿಸ್ಕೊಳ್ಳಿಕ್ಕೂ ಅದರದ್ದೇ ಆದ ರೀತಿ ನೀತಿ ನಿಯಮಗಳು ಇರುತ್ತೆ, ಹಾಗೆಯೇ ದಾರಿ ಕೂಡ ಇರುತ್ತೆ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಮೊದಲನೇ ಹೂವು ಅಂದರೆ ಕೆಂಪು ಹೂವನ್ನು ಆಯ್ಕೆ ಮಾಡಿಕೊಂಡು ಯಾರು ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಕೆಂಪು ದಾಸವಾಳ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಉತ್ತರ ಏನು ಬರುತ್ತೆ? ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಮನೆ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಇನ್ನೊಮ್ಮೆ ಆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಾನು ಕಾರ್ಡನ್ನು ಫಸ್ಟೇ ಶಫಲ್ ಮಾಡಿಟ್ಟಿದ್ದೀನಿ. ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿ.
ಮೊದಲನೆಯ ಪ್ರಶ್ನೆಗೆ ನಿಮ್ಮದು ಆಸ್ಕ್ your angels ಅಂತ ಬಂದಿದೆ. ಅಂದರೆ ನಿಮ್ಮದು ಇಷ್ಟ ದೈವ ದೇವರು ಯಾರಿದ್ದಾರೆ, ಸೊ ಅವರನ್ನು ನೀವು ಕೇಳ್ಕೊಳ್ಬೇಕು. ಇವಾಗ ನೀವು ಏನು ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ ಅದರ ರಿಲೇಟೆಡ್ ಆಗಿ, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಆಸ್ತಿ ಮಾರುವ ವಿಷಯ ಇರ್ಬೋದು, ಅಥವಾ ಮನೆ ಕಟ್ಟುವ ವಿಷಯ ಇರ್ಬೋದು, ಪ್ರಾರ್ಥನೆಯನ್ನು ಮಾಡಿ. ಅವರು ನಿಮಗೆ ಒಂದು ಮಾರ್ಗದರ್ಶನ ನೀಡ್ತಾರೆ, ಒಂದು ಗೈಡ್ ಮಾಡ್ತಾರೆ. ನೋಡಿ, ನಿಮ್ಮ ಮನಸ್ಸಿನಲ್ಲಿ ಏನು ಪ್ರಶ್ನೆ ಉಂಟು, ಏನು ನೋವುಂಟು, ಏನು ಸಮಸ್ಯೆ ಪರಿಹಾರ ಆಗಬೇಕು, ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕೂತ್ಕೊಳ್ಳಿ. ಅದು ಮನೆಯ ಒಳಗೆ ಇರ್ಬೋದು, ಹೊರಗೆ ಇರ್ಬೋದು. ಸೊ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೈವ ದೇವರನ್ನು ಅಥವಾ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ನೀವು ನಂಬುವಂತಹ ಶಕ್ತಿಯನ್ನು ಪ್ರಾರ್ಥನೆಯನ್ನು ಮಾಡಿ. ಅವರು ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ, ಗೈಡ್ ಮಾಡ್ತಾರೆ. ನಿಮಗೆ ಗೊತ್ತಾಗುತ್ತೆ. ಕೆಲವು ಸೈನ್ ಪಾಸ್ ಮಾಡ್ಬೋದು, ಅಥವಾ ನಿಮಗೆ ಇನ್ನರ ಹಟ್ಟಿಗೆ ಒಂದು ಪ್ರಾರ್ಥನೆ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ನಾನು ಪ್ರಾರ್ಥನೆಯನ್ನು ಒಂದು ಸಂಜೆಯ ಹೊತ್ತಿಗೆ ಮಾಡಿ ಅಂತ ಹೇಳ್ತೇನೆ. ಖಂಡಿತವಾಗಿಯೂ ನಿಮಗೆ ಒಂದು ಏನು ಮಾಡಬೇಕು, ಸೊ ಅದು ನಿಮಗೆ ಒಂದು ಅಂದರೆ ಒಂದು ವೈಬ್ರೇಷನ್ ಎನರ್ಜಿ ರೀತಿ ನಿಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು ಅಂತ. ಏನೇ ಒಂದು ಸಮಸ್ಯೆ ಇದ್ರೂ ನಿಮಗೆ ನಿಮ್ಮದು ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಅವರು ನಿಮಗೆ ಒಂದು ಮಾರ್ಗದರ್ಶನ, ಒಂದು ದಾರಿಯನ್ನು ತೋರಿಸ್ತಾರೆ. ಅದರ ಪ್ರಕಾರ ನಡೆಯಿರಿ. ಖಂಡಿತವಾಗಿಯೂ ಬಿಸ್ನೆಸ್ನಲ್ಲಿ ಗ್ರೋತ್ ಆಗಬೇಕು ಅನ್ನೋದಿರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರಬಹುದು. ಸೊ ನಿಮಗೆ ಒಂದು ಆ ಸಿಚುವೇಶನ್ಗೆ ತಕ್ಕಂತೆ ನೀವೇನು ಪ್ರಶ್ನೆ ಕೇಳಿದ್ದೀರಾ, ಸೊ ಮದುವೆ ಆಗ್ತಾ ಇಲ್ಲ ಅಥವಾ ಪ್ರೇಮಿಗಳ ಮಧ್ಯೆ ಸಮಸ್ಯೆ ಇರ್ಬೋದು, ಬ್ಲಾಕ್ ಮಾಡಿದ್ದಾರೆ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಸೊ ನಿಮಗೆ ನೋಡಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದರೆ ನಾನು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತೇನೆ, ಅದರ ಪ್ರಕಾರ ಮಾಡಿ. ನೆಕ್ಸ್ಟ್ ಬೇಕಿದ್ದರೆ ಹೇಳಿ. ಥರ್ಡ್ ಪಾರ್ಟಿ ಸಿಚುವೇಶನ್ ರಿಲೇಟೆಡ್ ಆಗಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ನೋದು ಬಿಸ್ನೆಸ್ಸಲ್ಲಿ ಕೂಡ ಇರುತ್ತೆ, ಪ್ರೇಮಿಗಳ ಮಧ್ಯೆಯೂ ಇರುತ್ತೆ, ಮದುವೆ ಆದವರ ಮಿಡ್ಲಲ್ಲಿ ಕೂಡ ಇರುತ್ತೆ. ಪ್ರತಿಯೊಂದು ಫೀಲ್ಡಲ್ಲಿ ಕೂಡ ಮೂರನೇ ವ್ಯಕ್ತಿಯಿಂದ ಸಮಸ್ಯೆಗಳು ಉಂಟಾಗ್ತಾನೇ ಇರುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಇನ್ನೊಮ್ಮೆ ಕೇಳ್ಕೊಳ್ಳಿ. ಅಂದರೆ ಗುಲಾಬಿ ಬಣ್ಣದ ದಾಸವಾಳದ ಹೂವನ್ನು, ಪಿಂಕ್ ಬಣ್ಣದ ದಾಸವಾಳ ಹೂವನ್ನು ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ನಿಮ್ಮ ಪ್ರಶ್ನೆಯನ್ನು ಇನ್ನೊಮ್ಮೆ ಕೇಳ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ದೈವ ದೇವರು ಮಾರ್ಗದರ್ಶನವನ್ನು ನೀಡ್ತಾರೆ. ನಿಮ್ಮ ಉತ್ತರ ಬಂದುಬಿಟ್ಟು your ready ಅಂತ ಬಂದುಬಿಟ್ಟಿದೆ. ಅಂದರೆ ನೀವು ಏನು ಪ್ರಶ್ನೆ ಕೇಳಿದ್ದೀರಾ ಆ ಸಿಚುವೇಶನ್ಗೆ, ಆ ಮೂಮೆಂಟಿಗೆ ಅಂತ ಕನ್ಸಿಡರ್ ಮಾಡಿದಾಗ ನೀವು ಇಲ್ಲಿ ಖಂಡಿತವಾಗಿ ನಿಮಗೆ ಇವಾಗ ಪ್ರೆಸೆಂಟಲ್ಲಿ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಬಟ್ ಪಾಸ್ಟನ್ನು ಮರೆತುಬಿಡಿ ಅಂತ ಹೇಳ್ತಾ ಇದ್ದೇನೆ. ಇವಾಗ ನಾವು ಪಾಸ್ಟನ್ನು ಮರೆತುಬಿಡಿ, ಹಿಂದಿನದ್ದು ಮರೆತುಬಿಡಿ ಅಂದರೆ ಅಲ್ಲ, ಅಲ್ಲಿ ಏನು ಕಲ್ತಿರ್ತೀರ. ಕೆಲವರಿಗೆ ಇಲ್ಲಿ ಒಳ್ಳೆಯದು ಕೂಡ ಆಗಿರ್ಬೋದು, ಕೆಟ್ಟದ್ದು ಕೂಡ ಆಗಿರ್ಬೋದು. ನಿಮ್ಮ ಪ್ರಶ್ನೆಗೆ ರಿಲೇಟೆಡ್ ಆಗಿ ನೀವಲ್ಲಿ ಲೈಫ್ ಲೆಸನನ್ನು ಕಲ್ತ್ಕೊಂಡಿರಬಹುದು. ನೋಡಿ, ಯಾರೆಲ್ಲ ಗುಲಾಬಿ ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ನೀವಿಲ್ಲಿ ಆಧ್ಯಾತ್ಮಿಕವಾಗಿ ತುಂಬ ಹೆಚ್ಚಿನ ಒಲವನ್ನು ಹೊಂದಿರುವವರು ಕೂಡ ಇದ್ದೀರಾ. ಕೆಲವರು ನಿಮಗೆ ಒಂದು ರೀತಿ ಇಲ್ಲಿ ಅಂದರೆ ಮನಸ್ಸು ಚೇಂಜ್ ಆಗ್ತಾ ಉಂಟು. ನೀವು ಏನು ಪ್ರಶ್ನೆ ಕೇಳ್ಕೊಂಡಿದ್ದೀರಾ ಅದರ ರಿಲೇಟೆಡ್ ಆಗಿ ಒಂದು ಒಳ್ಳೆಯ ಸೈನ್, ಸಿಗ್ನಲ್ ಅನ್ನೋದು ನಿಮಗೆ ಸಿಗುತ್ತೆ. ರಿಲೇಟೆಡ್ ಆಗಿ ಇಲ್ಲಿ ನಿಮಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾವ ವಿಷಯದ ಬಗ್ಗೆ ಕೇಳಿದ್ದೀರಾ, ಸೊ ಇದು ಪರ್ಫೆಕ್ಟ್ ಟೈಮು, ಖಂಡಿತವಾಗಿ ನೀವು ಮಾಡ್ಕೊಳ್ಬಹುದು. ಬಟ್ ಇಲ್ಲಿ ಒಂದಂದರೆ ನೀವು ಹಳೆಯದಿಂದ ಏನು ಕಲ್ತಿದ್ದೀರಾ, ಅದು ಕೆಲವರು ನಿಮ್ಮ ಜೀವನಕ್ಕೆ ನೋವು ಮಾಡಿ ಹೋಗಿರ್ಬೋದು, ಕೆಲವರು ನಿಮಗೆ ಏನೋ ಒಂದು ಲೈಫ್ ಲೆಸನನ್ನು ನೋಡಿ ಆಗಲೇ ಹೇಳಿದಾಗೆ ಕಲಿಸ್ಬಿಟ್ಟು ಹೋಗಿರ್ಬೋದು. ಸೊ ಅದರ ಮೇಲೆ ನೀವು ಸ್ವಲ್ಪ ಫೋಕಸ್ ಮಾಡಬೇಕು. ಬಟ್ ಏನು ಇವಾಗ ಸ್ಟೆಪ್ ಇಡಲಿಕ್ಕೆ ಹೋಗಿದ್ದೀರಾ, ಸೊ ನಿಮ್ಮ ಮನೆ ದೇವರದ್ದು ಒಂದು ಆಶೀರ್ವಾದವನ್ನು ತಗೊಳ್ಳಿ, ಗುರು ಹಿರಿಯರಿಂದ ಒಂದು ಮಾರ್ಗದರ್ಶನವನ್ನು ತಗೊಳ್ಳಿ. ಕೆಲಸದ ರಿಲೇಟೆಡ್ ಆಗಿ ಯಾರೆಲ್ಲ ಕೇಳ್ತಾ ಇದ್ದೀರಾ, ಜಾಬ್ ರಿಲೇಟೆಡ್ ಆಗಿ, ಬಿಸ್ನೆಸ್ ರಿಲೇಟೆಡ್ ಆಗಿ, ಹಾಗೆಯೇ ಆಸ್ತಿಯ ವಿಷಯದಲ್ಲಿ, ಸೊ ಮನೆ ದೇವರ ಕಡೆ ಒಂದು ಹೋಗಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬನ್ನಿ. ಮದುವೆ ವಿಷಯದಲ್ಲಿ ಕೂಡ ಹಾಗೇನೆ ಮನೆ ದೇವರ ಆಶೀರ್ವಾದ ಅನ್ನೋದು ನಮ್ಮದು ಬಿಸ್ನೆಸ್ ಇರ್ಬೋದು, ಮದುವೆ ಇರ್ಬೋದು, ಆಸ್ತಿಯ ವಿಷಯ ಇರ್ಬೋದು, ಕೋರ್ಟಿನ ವ್ಯವಹಾರ ಇರ್ಬೋದು. ಸೊ ಖಂಡಿತವಾಗಿ ಅಲ್ಲಿ ಒಂದು ಮನೆ ದೇವರ ಅನುಗ್ರಹ ಅನ್ನೋದು ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ. ಹಾಗೆಯೇ ಒಂದು ಯಾವುದಕ್ಕೂ ಒಂದು ಸ್ಟಾರ್ಟಿಂಗ್ ಟ್ರಬಲ್ ಅನ್ನೋದು ಬರುತ್ತೆ, ಬಟ್ ಆಲೋಚನೆ ಮಾಡಬೇಡಿ. ಎಲ್ಲದಕ್ಕೂ ನಿಮ್ಮದು ಒಂದು ದೈವ ದೇವರ ಅನುಗ್ರಹ ಅನ್ನೋದು ಉಂಟು, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ನನಗೆ ಕೂಡ ಖುಷಿಯಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.